ಅಗಲಿ ಹೋದೆ ನೀ ನಮ್ಮನ್ನ, ಎಲ್ಲಿ ಹುಡುಕಲಿ ಪುನೀತನ ನಿನ್ನ, ಅಗಲಿ ಹೋದೆ ನೀ ನಮ್ಮನ್ನ. ತಾಯಿ ಇಲ್ಲದ ತಬ್ಬಲಿಯಾಯ್ತು ಕರುನಾಡಿನ ಜನ, ಕರುನಾಡಿನ ಜನ, ಕರುನಾಡಿನ ಜನ, ಕರುನಾಡಿನ ಜನ. ಅಂದ್ರೇನ್ ಪ್ಯಾಥೋ ಸಂಗಡನ ಶಾಂತಿ ಮುಗಿತಂತ ಮಾಡ್ರಿ. ಏನ್ ಮ್ಯಾಗ ಚಾಲೂ ಆಗೈತಿ. ಆ ಬಿಸಿ ಶೇಂಗಾ ಬೀಜ ಅದಾವ, ಬರ್ರಿ ಬರ್ರಿ ಮರೆ. ಒಬ್ರ ಯಾರು ಬರವಲ್ರಲ್ಲ. ಬೀಜ ತೋನ ಕಿಟ್ಟು ಬಂದಿದ್ರಿ ಹಣ ಅಂತ ಬರ್ರಿಯಪ್ಪ. ನೋಡಪ್ಪ ಅಂತಂದ್ರ ಕುರ್ಕುರಿ ಮಾರಿದೆ ಬ್ಯಾಂಕ್ನವ್ರು ಕೊಟ್ಟ ಸಾಲದಾಗ, ಬಿಸಿಗಿಟ್ಟು ಮಾರಿದೆ. ಸಜ್ಜ ನನ್ನ ನೋಡವಲ್ಲ ತಬಲ ಮಾಸ್ತರ್, ಬರೇ ಶಬ್ಬೀರ್ ನನ್ನ ನೋಡ್ತಾನ. ಏನ್ ಇಟ್ಟಿದ್ದಾನೋ ಏನ್ ತಾನ ನಮ್ಮನ್ನ, ಏನ್ ಸಳ್ಕೊಂತೀವ ಅಯ್ಯಣ್ಣ. ಎಲ್ಲ ಮಾರಿ ಮಾರಿ ಸಾಕಾಗಿ ಸಿನಿಮಾ ಹುಚ್ಚಿಡಿತ್ರಿ ನನಗಟ್. ಅವಾಗ ಇದ್ದು ಹೊಲ ಫಲ ಮಾರಿ ಅವನು ನಮ್ಮ ವಾಸನ ಕೈಯಾಗ 50,000 ಕೊಟ್ಟೆ. ಅವನು ಮಂಡ ಮುಚ್ಚ ಹೋದ. ಕಡೆಗೆ ಬಿಸ್ನೆಸ್ ಮಾಡಿ ವ್ಯಾಪಾರ ಮಾಡ್ಬೇಕಂದ್ರೆ ಏನು ಒಬ್ರು ತೋಳುವರ ದಿಕ್ಕಿಲ್ ಮರ. ಸಾಕಾತ್ರಿ, ಜಲಂ ಬ್ಯಾಸರ ಬಿಡೈತ್ ನಾನು. ಅದಕ್ಕೆ ಅವನು ಯಾವ್ದಾರ ಮಠ ಸೇರ್ಬೇಕಂತ ಮಣ್ಣು ಯಾರ ಬರ್ತೀರನ? ಇನ್ನೂ ಬಾಳೆ ಬದುಕು ಜೀವ ಮರ, ಎಟ್ಟು ಬ್ಯಾಸರಿಗೆ ಜೀವನ ನಿಮಗಾಲೆ. ಬರ್ತಿದ್ರು ಬರ್ರಿ, ನನ್ನಿಂದ ಪಟ್ನ ಟಿಕೆಟ್ ತಗಸ್ಕೋರಿ, ಬುಕ್ ಮಾಡ್ಕೋರಿ ನನ್ನ ಕೂಡ. ನಾಳೆ ಹೋಗುಣ್ರಿ ಬಡ ಬಡ, ಯಾವ್ದಾರ ಮಠ ಸೇರುಣ್ರಿ. ಆ ಬರ್ರಿ, ಸುಡತಾವು, ಮತ್ತ ನಾಳೆಗೆ ಸಿಗುದಿಲ್ಲ. ಇಟ್ಟೊತ್ತನ ಎತ್ತರ ಪಚ್ಚನ್ ಕಾನಹಳ್ಳಿಯಿಂದ ಹುರ್ಕೊಂಡು ಬಂದೀನಿ. ಸುಡು ಸುಡು ಶೇಂಗಾದವ್ ಬರ್ರಿ, ಬೇಕಂದ್ರೆ ತಿಂದು ನೋಡಿ ಮೂರ್ ರೊಕ್ಕ ಕೊಡ್ರಿ. ಇದ್ರ ತುಂಬ ಬರೀ ಅವದು. ಬರೋರಿದ್ರೆ ಬಡ ಬಡ ಬರ್ರಿ, ತಗೊಳ್ಳೋರಿದ್ರೆ ಟಕ್ ಟಕ್ ತೋರಿ. ಹುಚ್ಚರಂಗ ಹುಡುಗಿ ಫ್ಯಾಷನ್ ಅರಿವಿ ಯಾತಕ, ಹುಚ್ಚರಂಗ ಹುಡುಗಿ ಫ್ಯಾಷನ್ ಅರಿವಿ ಯಾತಕ, ಹುಚ್ಚರಂಗ ಹುಡುಗಿ ಫ್ಯಾಷನ್ ಅರಿವಿ ಯಾತಕ, ಹೆಚ್ಚಿ ಬಂದ ಮಲ್ಲ ಹುಡುಗನ ಹುಚ್ಚ ಹಿಡ್ಸಾಕ, ಹುಚ್ಚರಂಗ ಹುಡುಗಿ ಫ್ಯಾಷನ್ ಅರಿವಿ ಯಾತಕ. ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡ ಸುಪ್ರಸಿದ್ಧ ಇಳಕಲದಡಿ ಸೀರಿ. ಕನ್ನಡದ ನಾಡಿನಲ್ಲಿ.
ನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡ ಸುಪ್ರಸಿದ್ಧ ಇಲಕಲದಡಿ ಸೀರಿ. ಮೂಗುಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಮೂಗುಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ. ಸಾತ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ. ಹುಚ್ಚಾರಂಗ ಹುಡುಗಿ ಫ್ಯಾಷನ್ ಅರಿವಿ ಆತಕ, ಹುಚ್ಚರಂಗ ಹುಡುಗಿ ಫ್ಯಾಷನ್ ಅರಿವಿ ಆತಕ. ಹಾ ಸುಡ್ತಾವ, ಕುಡಿಯಾಕ ನೀರಾರ ಕೊಡ್ರಿ.
ಅಲ್ಲ ಚಂದ್ರು, ನಡು ರಸ್ತಾದಾಗ ನಿಂತು ಅದೇನೋ ಸುಡ್ತಾವು ಸುಡ್ತಾವು ಸುಡ್ತಾವ ಅನ್ನಾಕತ್ತಿಯಲ್ಲ, ಯಾಕ? ಯಾಕ ಬಡ್ಸ್ಕೊಂಡು ಅದು ನೀರ್ ಬೇಡಂಗ ನೀರ್ ಬೇಡಂಗ ಬಡ್ಸ್ಕೊಂಡು ಬಂದೆ ಹೆಂಗ?
ಓ ಮೈ ಗಾಡ್, 12ನೇ ಪ್ರವೇಶ ಗ್ಯಾಪ್ 3 ಸೀನ್ಯಾಗ ಹೊಟ್ಟೆ ಎಷ್ಟು ಪ್ರೊಸೀಜರ್ ಸ್ಪೀಡ್ ಐತೋ ಮರಯ.
ಮೂರು ಪ್ರವೇಶನಾಗಲ್ಲ, 3 ನಿಮಿಷನಾಗ ಆಗತ್ತಂತ.
ಅಲ್ಲಿ ನೀವು ಹಾಕಿರ್ ಬಿಡಿ ಅವ, ಇನ್ನೊಂದ್ ತಾಸು ಬಿಟ್ರೆ ಮಕ್ಕಳನ್ನ ಕರ್ಕೊಂಡ್ ಬರ್ತೀರಿ ನೀವು. ಆದ್ರ ಇವ ಏನ 5G sim ಬಂದವ ಈಗ, ನೀನು ಯೂಸ್ ಮಾಡಕತ್ತೀಯನ?
ಅಲ್ಲ, ಈಗ ಮೊದಲು ಯೂಸ್ ಮಾಡ್ದವನ ಅವನು ಈಗ.
ಫೌಜಿ, ನೀವು ಹೋಗಿದ್ದೆ ನೋಡಕ?
ಹಾ, ಹೋಗಿದ್ದೆ.
ಎಷ್ಟನೇದವ್ ನಾ ಈಗ?
ಲೆಕ್ಕಿಲ್ಲ ಅಂತ ಮೊದಲೇ ಹೇಳಿದ್ನಿಲ್ಲ ನಿನಗ.
100 ನೋಡವ ಲೆಕ್ಕ ಇಟ್ಟನ.
ಅವ ನೆನಪಿಟ್ಟನ.
ಯಾಕೆ ಇಟ್ಟನ ಹೇಳ?
ನಿನಗೆ ಅವ ನಿಮ್ ತಮ್ಮದನ ಅವ.
ಅಲ್ಲ, ಕಾಸ ಕಾಸ ನಮ್ಮ ಅಣ್ಣನ ಮಗ ಅವ. ನಾನು ಹಲ್ಲಿ ಅಂದ್ರ ಅವ ಈ ಸದ್ದ ಇಲ್ಲಿ ಬರಕ್ ರೆಡಿನ ಅದನ. ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದೈತ ಅದ್ರದ.
ಬಾರಿ ದೊಡ್ಡದೈತಿ.
ಅಲ್ಲ, ಏನ್ ಇವತ್ತ ಬಾಳ ಚಂದ ಕಾಣಕತ್ತಿಯಲ್ಲ.
ಹೆಂಗ್ ಕಾಣಕತ್ತೀನಿ?
ಮುಟ್ ನೋಡಿ ಹೇಳ್ತೀನಿ ತಡಿ. ಸೀರೆ ರೇಷ್ಮೆ ಸೀರೆ ನೀದು?
ಹೌದು.
ಸೀರೆ ಅಲ್ಲ, ತೊಗೊಂಡು ತಗೊಂಡು ಚಲೋದು ಹೊಸದರ ತಗೋಬೇಕಿಲ್ಲ. ಏಸ್ ಮಂದಿ ಕೈ ಇಟ್ಟಾರ ಏನ ಅಂಗಡಿಯಾಗ, ಸೀರೆ ಅಂಗಡಿಯಾಗ?
ನಾನು ಅಲ್ಲ ಹೇಳಾಕತ್ತಿದ್ದೆ, ನಾನು ಅಲ್ಲೇ ಹೇಳಿನಿ.
ಹಾ, ಮತ್ ಅಲ್ಲ ಬಾಳ
ಮಾತಾಡಿದನು ತಾನ ಮಾತಾಡ್ತಾನ, ಅಪಾರ್ಥ ಮಾಡ್ಕೊಂಡಿದನು ತಾನ ಮಾಡ್ಕೋತಾನ, ನಮ್ಗೇನು ಗೀಟಂಗಿಲ್ಲ ಅದು.
ನಿಮ್ಮ ಅಪ್ಪ ರೈಲ್ವೆ ಡಿಪಾರ್ಟ್ಮೆಂಟ್ನಾಗ ಇದ್ನ?
ಹೌದ.
ಅಲ್ಲ, ಟಿಕ್ಕಳಿ ಇಟ್ಟು ದೊಡ್ಡದ ಹಚ್ಕೊಂಡ್ ಬಂದಿಲ್ಲ, ಅದಕ್ಕ ಅನ್ಯ. ಅಲ್ಲ, ಬಾಳ ಚಂದ ಕಾಣ, ಹೆಂಗ್ ಕಾಣಕತ್ತಿ ಗೊತ್ತನ?
ಹೆಂಗ್ ಕಾಣಕತ್ತೀನಿ?
ಇಲ್ಲಿ ಹೊಳೆಯಾಲೂರಾಗ ಸಂತೆ ಬಜಾರ್ದಾಗ ಒಂದು ಮಯೂರ ಅರಿವಿ ಅಂಗಡಿ ಐತಿ, ನೋಡಿರ್ಬೇಕ ನೀ, ನೋಡಿಲ್ಲ ಅನ್ಸುತ್ತ.
ಇಲ್ಲ, ನೋಡಿಲ್ಲ.
ಆ ಅರಿವಿ ಅಂಗಡಿ ಮುಂದ ಒಂದು ನಾಲ್ಕೈದು ಪ್ಲಾಸ್ಟಿಕ್ಕಿನ ಗೊಂಬೆ ಇಟ್ಟಿರ್ತಾನ ಅವ. ಅವನವನು ಬಿದಿರ ಬಡಿಗೆ ಅರಿವಿ ಸುತ್ತಿ ನಿಂದಿರಿಸಿದ ಕಟೌಟ್ ಹೆಂಗಿರುತ್ತೆ ಹಂಗ ಕಾಣಕತ್ತಿ. ಈ ನಿನ್ನ ಫಿಗರ್ ನೋಡಿದ್ರೆ ಶುಗರ್ ಇದ್ದರು ಕಡಿಮೆ ಆಗೋ ಲೆಕ್ಕಕ್ಕೈತಿ ಇವತ್ತ.
ಅಬ್ಬಬ್ಬಬ್ಬ, ಅದಿರ್ಲಿ, ಏನು ನಿನ್ನ ಬೀಜ ಎಲ್ಲ ಹಂಗ ಅದಾವಲ್ಲ, ಖರ್ಚಾಗಿಲ್ಲಲ್ಲ. ತಾ ಒಂದ್ ಸ್ವಲ್ಪ ಬೀಜ ನೋಡ್ತೀನಿ ತಾ, ನಿಂದ ಶೇಂಗಾ ಬೀಜ.
ಇವ್ರಂತೂ ತಗೋಲಿಲ್ಲ. ಕಡೆಗೆ ದೊಡ್ಡ ಮನಸ್ಸು ಮಾಡಿ ನನ್ನ ಬೀಜ ಖರೀದಿ ಮಾಡಕ ಬಂದ. ಬಿತ್ತಿದ್ರೆ ಬೆಳಿತೈತಿ, ನಿನ್ನ ಮನಿಗೆ ನೆರಳಾಗತೈತಿ, ನಿನ್ನ ವಂಶ ಬೆಳೆದು ನಿನ್ನ ಕೀರ್ತಿ ಮುಗಿಲೆತ್ತರ ಬೆಳೆಯತೈತಿ.
ಹೌದಾ?
ಅಂತ ಬೀಜ ನನ್ನ ಪವರ್ ಐತಿ.
ಬೆಳ್ಯಾಕತೈತಿ ಈಗ.
ಅದು ನಂದಲ್ಲ, ವಾಸಂದದ.
ನಾವು ಒಪ್ಕೊಂಡಂಗ ಸಾಕ್ ಅಲ್ಲ.
ಅದಕ್ಕ ಅದಕ್ಕ ನೀ ತಲೆ ಕೆಡಿಸ್ಕೋಬೇಡ, ಬೆಳಗತೈತಿ ಈಗ.
ಹಾ, ನಾನ್ ನಿನಗ ಮೊದಲೇ ಹೇಳಿನಿ, ನನ್ನ ಮನಿ ದೀಪ ಹಚ್ಚಿ ಇನ್ನೊಂದು ಮನಿಗೆ ಬೆಳಗಬೇಡ ಅಂತಂದು. ಎಷ್ಟಾಗಲಿ ಬೆಕ್ಕಿದ್ದಂಗದಿ ನಿನ್ನ ನಾವು, ನೀ ಏಳು ಮನಿ ಅಡ್ಡಾಡಿ ಬಂದು ಕುಂತಿದಿ.
ಏ ನಿಮ್ಮಪ್ಪ ನನ್ನ ಬುಟ್ಟಿ ಖಾಲಿ ಐತಿ, ಹಾಕ ಹಾಕ ಹಾಕ.
ನಿನ್ನ ಪುಟ್ಟ್ಯಾಗ ನನ್ನ ಬೀಜ ಹಾಕಲೆ?
ಹಾಕ ಹಾಕ ಹಾಕ. ನಾನು ಎಷ್ಟು ದಿನ ಅಂತ ಖಾಲಿ ಅಡ್ಡಾಡ್ಕೊಂತ ಹೋಗ್ಲಿ, ಹಾಕ.
ಮತ್ತಿದು ಹಟ್ಟಿ ಆಡ್ತಾರ ಆಗತ್ತ.
ಹೊಟ್ಯಾಗ ಹಾಕ, ಹೊಟ್ಟೆಗೆ ಯಾಕೆ ಹಾಕಿ ನೀನು?
ಓ ಮೈ ಗಾಡ್, ಎಷ್ಟು ಚಂದ ಗ್ಯಾಪ್ ತುಂಬ್ತಿ. ಮಳೆ ಬಂದು ಹರ್ಪದಾಗ ಆತ್ ನೋಡು. ಈಗ ಒಟ್ಟ ಹಳವಾರ ಆತಪ್ಪ. ಆದ್ರೆ ನಿನ್ನ ಪುಟ್ಟಿ ಅನಾಹುತ ಹಿಡಿದಿತ್ತು ಬಿಡ.
ಏನ ಹೇಳಿ ಏನ ಹಾಕಿದ್ರ ಮತ್ತ ತುಂಬೋದದ ಅನಾಹುತ ಹಿಡಿಸಿಲ್ಲ ಮತ್ತ.
ಅಲ್ರಿ, 101 ಅದಾವ ನಾನು ಮತ್ತೆ ತುಸದಿರ್ತಾನ. ಏಯ್ ಕಂಬ ಕಿಡಿ ಕುಂದ್ರಿ ನೀ. ಮಾವ ನಮ್ಮ ಮಾವ.
ಅಲ್ರಿ, ಇವ ಎಂತ ಅಂತೀನಿ, ಇಷ್ಟು ಮಂದಿ ಆಗ ನನ್ನ ಮರ್ಯಾದೆ ಅನ್ನೋದು ಹರಾಜ್ ಹಾಕಾಕತ್ತಲ್ಲ. ಇಲ್ಲಿಂದ ಏನಾರ ಮಾಡಿ ನಾ ಪಾರಾಗಬೇಕು.
ಕಾಮಾಕ್ಷಿ, ಮತ್ತ ಎಷ್ಟು ಚಂದ ಕಾಣಕತ್ತಿ, ಬಾಳ ದುಂಡು ದುಂಡಗಾಗ್ಯಾವ ಎಲ್ಲ ಮೈ ಕೈ. ಇಲ್ಲಿ ಸಿಗೋವ್ರ ಇದ್ರೆ ಬಾಣೆತನ ಮಾಡಕ್ ಬರ್ತೀರಿ ನಾವ್ ಯಾರ? ಅಲ್ಲ, ಇದ್ರ ಒಳ್ಳೆ ಆಫರ್ ಐತಿ. ಪಾಪ ದಿಕ್ಕಿಲ್ಲದ ಪರದೇಶಿ. ಅವ್ರ ಅಪ್ಪನು ಬರೀ ನೀರ್ ಬಿಟ್ಕೊಂತ ಹಂಡ ಬಿಟ್ಟಾನ. ಓಣಿ ಓಣಿ ಏಸು ಮನಿಗೆ ಬಿಟ್ಟಾನ ಏನ್ ಇದ್ರ ಗತೆ. ಇದು ಎರಡನೇ ತಳಿ. ಇದು ಒಂದನೇ ತಳಿ ಹಾಲಕ್ಕಿ ಕಾಡಿಸಿ ಕಾಡಿ ನನ್ನ ಕಾಡಿ ಕಾಡಿ ಹಾಲಕ್ಕಿ. ಇದು ಕಾಮಿ ಬಂದೈತಿ ಈ ವರ್ಷ ಮೇವಣಪ್ಪ ಅಂತ. ಕಾಮಾಕ್ಷಿ, ಮತ್ತ ಪುಟ್ಟಂತ್ರ ತುಂಬ್ತಿ, ಮುಂದ್ ವಿಚಾರ ಏನೈತಿ?
ಆ? ಅಂತೂ ಇವನ ಸವಾಸ ಮಾಡಿ ನನಗಂತೂ ಸಾಕ್ ಸಾಕ್ ಹೋಗೈತಿ, ತಲೆ ಕೆಟ್ಟ ಹೋಗೈತಿ. ಹಾ, ಬಾ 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 ಬಾ. ನಿನ್ ಸಂಬಂಧ ಅಕ್ಕಿ ಆಯ್ತಿಲ್ಲ ಬಾ.
ಇಲ್ಲ, ವಾಸು ಮಗ ನಂದದಲ್ಲಿ ಹೆಸರು ನಿಂದಿಟ್ಟಿಗಿಟ್ಟಿ ಅನ್ನಕತ್ತ ನಾವು. ಅದಕ್ಕೆ ಹೇಳಿ ಬಂದೆ, ಯಪ್ಪ ನಿಂದ ಅದು ಕುಲಪುತ್ರ ನಂದಲ್ಲ ಅಂತ ಹೇಳಿ ಬಂದಿನಿ ಅವಾಗ.
ಗಾಬ್ರ ಎದೆ ಹೊಡ್ಕೊಳಂಗ ಮತ್ತ.
ಹಂಗಾಗಿಲ್ಲದ ಮತ್ತ ಅಲ್ರಿ, 101ನೇದವನ ವಾಸು ಗೊತ್ತಿಲ್ಲ, ಸತ್ಯ ಹೇಳ್ಬೇಡ, ಅವಂಗ ಹಾರ್ಟ್ ಅಟ್ಯಾಕ್ ಆಗೈತಿ ಮತ್ತ ಅವಂಗದ.
ಬಾಯಿ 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 ಮೇಲೆ ಬಡಿಸ್ಕೋತೆ, ಬಾಯಿ ಬಾಯಿ ಎಲ್ಲ ಬಿಟ್ಟೆ ಅಂದ್ರ.
ಒಂದ್ ಚಲೋ ಶೋಭನ ಪದ ಹಾಡ್ಲ್ಯಾ?
ಹಾ.
ನೆಲುವಿಗೆ ಮ್ಯಾಗಿನ ಮೊಸರ, ತೆಳಗ ಬಿದ್ದರ ಕೆಸರ, ನಮ್ಮ ಕಾಮಾಕ್ಷಿ ಆಗ್ಯಾಳ್ರಿ ಬಸರ, ಕೋಲ ಮುತ್ತಿನ ಕೋಲ. ಗಿಡದ ಮ್ಯಾಗಿನ ಹಣ್ಣ, ತೆಳಗ ಬಿದ್ದರ ಮಣ್ಣ. ಇನ್ನೊಂದ್ ದಿನ ಬಿಟ್ರ ನಮ್ಮ ಕಾಮಾಕ್ಷಿ ಹಡದಾಳ್ರಿ ಹೆಣ್ಣ, ಕೋಲ ಮುತ್ತಿನ ಕೋಲ.
ಯವ್ವ, ಏ ಕಾಳಿ, ಕೆಟ್ಟು ಯಪ್ಪ, ನನ್ನ ಕೆಲ್ಸ ಕೆಟ್ಟು. ನೀ ಚಂದಿದ್ದ ನನಗ್ ಕೊಟ್ಟು ಒಂದೊಂದು ಬಾಳೆಹಣ್ಣು ಕೊಟ್ಟಿದ್ಯೋ ನನ್ನ ಕಾಣಿ.
ಅಲ್ಲ.
ನೀನು ತಿನ್ನಂತ ನನಗೆ ಎರಡೆರಡು ಸೇಬು ಕೊಟ್ಟೆ ಅಲ್ಲೋ ನನ್ನ ಕಾಮೆ ಕಾಣಿ ಕಾಮೆ. ಮಕ ಏನ್ ನೋಡ್ತೀರಿ? ಏನ್ ಎದಕ್ಕಂತೀರಿ? ತೆಗಿ ನನ್ನ ಸಾಮಾನು ಹೊರಗೆ.
ಅಲ್ಲಪ್ಪ.
ತಗದ ಬಿಡು ಬಿಡು, ತೆಗಿ ನನ್ನ ಸಾಮಾನು ಮರ ಇಟ್ಕೊಂಡ್ ಕೂತಾಳ ಮತ್ತ ಅವ್ ಕೂತ್ ಕುಣಿಯಾಕತ್ತ.
ಅಲ್ಲ. ಏ, ಮತ್ತ ಮೊನ್ನೆ ಎದಕ್ ಕೊಟ್ಟು ಹೋಯ್ತೀನಿ? ಮೊನ್ನೆ ಎದಕ್ ಕೊಟ್ಟು ಹೋದಿ?
ಹಾ, ಅವತ್ ನಾನು ಬೇಕಾಗಿತ್ತು ಕೊಟ್ಟಿದ್ದೆ.
ಇವತ್ ಬೇಕಾಗ್ಯಾವ ಹೊಳ್ ಬಂದೇನ?
ಮತ್ ಮಗನ ನಿನಗ್ ಬೇಕನ?
ಮತ್ ನನಗ್ ಸಾಮಾನು ಬೇಕಾದಲ್ಲೇ ಊರೂರು ಅಡ್ಡಾಡಿ ಕುರುಕುರಿ ಬಿಸಿಗೇಟ್ ಶೇಂಗಾ ಬೀಜ ಮಾರಿ ಸೀರೆ ತಂದ ಅವನವನು ಬಂಗಾರ ಸಾಮಾನ ಮಾಡಿ ಕಟ್ಕೋಬೇಕಂತ ಮಾಡೀನಿ.
ಲೇ ಶೇಂಗಾ, ಈ ಶೀನ್ಯಾಗ ನಿನ್ನ ಮಾತಿಲ್ಲ.
ಹ? ಹೌದಾ?
ಸ್ವಾಮಿ ಮೆರಬಾಕ್ ತೆಗಿತೇ ಇಲ್ಲ ಹೊರಕ್ ನನ್ನ ಸಾಮಾನ.
ಓಕೆ. ಏ ತೆಗಿ ಅವ್ನ ಸಾಮಾನ ಅದ. ಮತ್ತ ಖಾಲಿ ಇದ್ರು ನನ್ನ ಸಾಮಾನು ಇಡಕ್ ಅನುಕೂಲ ಆಕೈತಿಲ್ಲ.
ಇಡಾಕತ್ತಿ ಇಡಾಕತ್ತಿ, ತಡ್ಕೊ.
9 ತಿಂಗಳ
ನಿಂದ ಎಷ್ಟರ ಐತಿ ನೋಡ್ತಿ, ಇಡಾಕತ್ತಿ. ಸ್ವಲ್ಪ ತಡ್ಕೋ ತಡ್ಕೋ. ಹಿಂಗ್ಯಾಗ ಒಡ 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 ಕಪ್ಪಿ ಹೋದ್ರಂಗ ಹೋದತ್ತಲ್ಲ ಕಪ್ಪಿ ಮಾರವನೆ. ಏ, ಸುಮ್ಮನೆ ಸ್ವಲ್ಪ.
ಸುಮ್ಮನೆ ನಿಂತ್ರ ಕಲ್ಲು ಹೋಗುತ್ತಾರ ಅವ್ರ.
ಏ ಬಾ ವಾಸು. ಅಲ್ಲ.
ನನಗ ಆಗುದಿಲ್ಲ, ಹೊಟ್ಟೆ ಉರಿಯಾಕತೈತಿ ನನಗ.
ಯಾಕ?
ಕಾಮಾಕ್ಷಿ,
ನಿಮ್ಮವ್ರು ನಿಮ್ಮ ಎಂತಾರ ನೀ ಹೆಂಗ ನಂಬಕ್ ನೀ ಅಂತೀನಿ ನಾನು.
ಬಾಂಡ ಮ್ಯಾಗ ಸಹಿ ಮಾಡಿಸ್ಕೋಬೇಕಪ್ಪ ನೀವು.
ಅಲ್ರಿ, ರಿಸರ್ವ್ ಇದ್ರು ಮಾಡ್ತಾರ ಇವ್ರು. ಅವ್ರು ಹೊಟ್ಟೆಗೆ ಇಟ್ಕೊಂಡ್ರು ಮಾಡಾಕತ್ತಾರ ನೋಡ್ರಿ ಇವ್ರು ಅವ್ರ. ಹಾ, ಹೆಂಗಾಗಿತ್ತ ಅಂತೀನಿ ನಾನು.
ಕಣ್ಣದ ಮಾತು ನಂಬಿನ ಕೆಟ್ಟ ಹಿಂಗ್ಯಾಕ ಮಾಡಿದಿ?
ಕಣ್ಣಾಗ ಕುಂತಿ ಮನದಾಗ ನಿಂತಿ.
ಮಾಡಿದಿ. ಏ ಕಣ್ಣದ ಮಾತು ನಂಬಿನ ಕೆಟ್ಟ ಹಿಂಗ್ಯಾಕ ಮಾಡಿದಿ? ಕಣ್ಣಾಗ ಕುಂತಿ ಮನದಾಗ ಹಿಂಗ್ಯಾಕ ಮಾಡಿದಿ? ಗಟ್ಟಿಯಾಗಲಿಲ್ಲ ಮನಸ ನನಗ ಒಂದು ಕೇಳಲಿಲ್ಲ. ನಿನ್ನ ಲಗ್ನ ಪತ್ರ ಬಂದು ನನ್ನ ಎದೆ ಮುಟ್ಟಿತ.
ಏ ಚಂದ್ರ, ಏ ನಿನಗೆಲ್ಲ ಆಸ್ತಿ ಹಣ ಎಲ್ಲ ಕಳ್ಕೊಂಡ್ರು ಮಗನ ಬುದ್ಧಿ ಬರೋದಲ್ಲಿ ನಿನಗ. ಲೇ ಈಕಿ ಬಂದು ನಿನಗೆ ಗೊತ್ತಿಲ್ಲ ಅಂತ ಹೇಳಿದ್ನಿಲ್ಲ. ಅಲ್ಲೇ ನೀನು ಬ್ಯಾಂಕಿನ ಮ್ಯಾನೇಜರ್ ಇತ್ತ ಬರಕತ್ತ. ಬಾ ಬಾರು ಸಾಹೇಬ
ಕಾಮಾಕ್ಷಿ,
ಬಾ.
ನೋಡು ವಾಸು ಅಣ್ಣ, ಒಂದಿಟ್ಟು ತಡಿ, ಅವ ಬಂದ್ರೆ ಬರೋಲ್ಲ, ಕುಂದ್ರಿಸಿ ಕುರ್ಚಿ ಹಾಕಿ ಅವನ್ನ.
ಏ ಮ್ಯಾನೇಜರ್ ಬರಕತ್ತ. ಹಾ.
ಕಾಮಾಕ್ಷಿ, ವಾಸುನ ಸಾಮಾನ ನಿನ್ನ ಹಂತಿಕ್ಕಿದ್ರ ನನ್ನ ಸಾಮಾನ ಇಡಕ ಜಾಗ ಇಲ್ಲಾಗತ್ತೈತಿ. ಅವ ನಿನಗೆ ಏನೇನ್ ಕೊಟ್ಟಾನ ಎಲ್ಲ ಕೊಟ್ಟು ಬಿಡು. ನೋಡು ವಾಸಣ್ಣ, ನೀನು ತಿಳಿದವದಿ, ಹಿರಿಯ ಮನುಷ್ಯ ಅದಿ.
ಹಾ,
ಹೆಣ್ಮಕ್ಳಿಗೆ ಕೊಟ್ಟ ಸಾಮಾನ ನಾವು ಹಳ್ಳಿ ಇಸ್ಕೋಬಾರದಂತ.
ನಾಚಿಕೆ ಬರಕಿಲ್ಲ ಅಲ್ಲೇ ನಿನಗೆ?
ಎಲ್ಲ ಮೂರು ಬಿಟ್ಟ ನಿಂತೀವ ನಾವು.
ಥೂ ನೀನೆ.
ಇನ್ನು ಒಂದು ತಿಂಗಳದಾಗ ಅನ್ನಕ್ಕೇನು 16ನೇ ತಾರೀಕಿಗೆ ಹೊಳೆಮಣ್ಣೂರು ದುರ್ಗವ್ವನ ಜಾತ್ರೆ ಐತಿ. ಜಾತ್ರೆಗೆ ಇಬ್ರು ಅಕ್ಕಿ ಕಾಳು ಹಾಕೋಬೇಕಂತ ಮಾಡೀವಿ. ನೀ ಏನು ಸಾಮಾನು ಕೊಟ್ಟಿಲ್ಲಪ್ಪ, ನಮ್ಮ ತಂಗಿಗೆ ಮುಯ್ಯ ಹಾಕಿನಂತ ಬಂದು ಅಕ್ಕಿ ಕಾಳು ಹಾಕೊಂಡು ಹೋಗ್ಬಿಡು ನೀ.
ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ ನೀ ಮರೆತಿಯೇನ? ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ ನೀ ಮರೆತಿಯೇನ? ಆ ಪರಕೆ ಪಲ್ಲೆ ತಿಂದು ಹರಗಾಡಿ ಬಂದಾಗ ಬಳಸಿಕೊಂಡಿದ್ದು ಮರೆತಿಯೇನ?
ಅಂತೂ ಇಂತೂ ಲೆಕ್ಕ ಹರಿದ್ರಿ. ಇವನವನ ಇನ್ನೊಂದು ಮಗ್ಲತ್ ನಿಂದ ಥೈಕ ಬಿಡು ಕೋರಿ ಫೆವಿಕಾಲ್ ಅಂಟಿದೆ ಅಂಟ್ರು ನಿಮ್ಮವ್ರ ಕೆಟ್ಟ ಹೊಟ್ಟಿ ಉರ್ಸಕತ್ತಿರು ಯಪ್ಪ. ನಮ್ಮ ಮಾಸ್ತರ್ ಬಡ್ಕೊಂಡ, ಮಾಡ್ಲಿ ಮಾಡ್ಲಿ ಇದನ್ನ ಮಾಡ್ಲಿ ಕಟ್ಕೊಂತೀನಿ ಅಕ್ಕಿನ ಅಂದ. ಬ್ಯಾಡ್ರಿ ಸರ, ನನಗೆ ಕೆಲಸ ಭಾಳ ಅದವು, ನಾನು ಬ್ಯಾಡ್ನೇತ ಮಾಡ್ತೀನಿ ಅಂದೆ. ಸಂಗತಿ ಈಗ ಗೊತ್ತಾಗಕತ್ತ ನೋಡು, ಕೊಡ್ನೇತ ಮಾಡಿದ್ರೆ ಮಾಲ್ ನನಗ ಸಿಗ್ತಿರ್ತಾವ. ಇರ್ಲಿ ಕಾಮಾಕ್ಷಿ, ಮತ್ ನಾ ಇನ್ನು ಹೋಗಿ ಬರಲಿ.
ಏ ತಗೋ ನಿನಗ ಹೋಗಿ ಬರ್ಲಿ ಅಂತ ಎಲ್ಲೇ ಹೋಗ ಕಡೆ.
ಯವ್ವ, ನೀನು ಬಾಳ ಜಿಗದಾಡಬೇಡ, ಕೂಸು ಜೋಪಾನ. ಮತ್ ಎತ್ತಾಗರ ಸಟಕನ ಸರಿತಂದ್ರ ವಾಜ್ಯ ಬಾಳ ಆಕೈತಿ,
ಏಯ್, ಆದ್ರ ನಂದ್ ಆಕೈತಿ. ಇಲ್ಲಿ ಬಾಂತ ಮಾಡ್ಕೊಂಡು ಬಾಳ ಮಂದಿ ನನ್ ಸಂಬಂಧ ಕುಂತಾರ, ಹೋಗು, ತಲೆ ಕೆಡ್ಸೋಬೇಡ.
ತ್ರಾಸ ನನಗಕ್ಕೈತಿ. ಹುಚ್ಚಿ ಅರ್ಧ ಪಾಲ್ ನಂದು ಐತ ಅದ್ರಾಗ, ಅದಕ್ಕ ತ್ರಾಸ ಆಕೈತಿ.
ಐತಿ ಐತಿ, ಹೋಗ.
ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ಹಾರಿ ಹೊಂಟೈತಲ್ಲೋ ಮಸ್ತರ ನನ್ನ ಪಾರಿವಾಳ, ನನ್ನ ಪಾರಿವಾಳ. ಹಗಲು ರಾತ್ರಿ ಗುದ್ದಾಡಿದರು ಕಂದ ಕಾಡತಾಳ, ಹಗಲು ರಾತ್ರಿ ಗುದ್ದಾಡಿದರು ಬಂದ ಕಾಡತಾಳ. ತಿಂದಿಲ್ಲಂತ ಕೂಳ ಗೆಳತಿ ಫೋನ ಮಾಡ್ಯಾಳ, ತಿಂದಿಲ್ಲಂತ ಕೂಳ ಗೆಳತಿ ಫೋನ ಮಾಡ್ಯಾಳ. ಸ್ವಾದರ ಮಾವನ ಮಾಡ್ಕೋ ಅಂತ ಅವ್ರ ಮನಿಯಾಗ ಜಗಳ, ಸ್ವಾದರ ಮಾವನ ಮಾಡ್ಕೋ ಅಂತ ಅವ್ರ ಮನಿಯಾಗ ಜಗಳ. ಮನಸ್ಸು ಒಬ್ಬಗ ಮೈ ಒಬ್ಬಗ ಹೆಂಗ ಕೊಡ ತಾಳ, ಮನಸ್ಸು ಒಬ್ಬಗ ಮೈ ಒಬ್ಬಗ ಹೆಂಗ ಕೊಡ ತಾಳ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ನಮ್ಮ ಮಗುವಿನ ನಾಮಕರಣದಲ್ಲಿ ಭೇಟಿಯಾಗೋಣ. ವಾಸೋಣ ಅಂತೂ ಹೊಲದಪ್ಪ ಮಡ್ಡಿ ಹೊಲ
ಅಣ್ಣ ಮಾಡಲೇ ಮಾವನ್
ಒಲೆಪ್ಪ ಘಟ ಬಿದ್ರು ಅಣ್ಣನ ಅಣ್ಣವ್ ನಾನು
ರಿಸರ್ವ್ ಆತದ.
ತಂಗಿ ಅಂತ ಕೋಟಿ ರೂಪಾಯಿ ಅಲ್ಲ, ಇನ್ನು ಯಾರು ಕೋಟಿ ಕೊಡ್ತೀನಿ ಅಂದ್ರೆ ಒಬ್ಬ ಉಣೋದಿಲ್ಲ ನಾ.
ಆಯ್ತಾ ಬಗಡ ನೋಡು ಅಂತ.
ಅಲ್ರಿ ಕಟ್ಕೊಂಡ ವಾಟಕ ನಮಗನ ಇಟ್ಕೊಂಡ ಮೆರದಿನ.
ಅಲ್ಲ, ಎಂತ ಗಂಟೆ ಬಿದ್ರಿ ನನ್ನ ಹಣೆ ಬರ್ಕಂತೀನಿ.
ಆ
ಇಷ್ಟು ಮಂದಿಯಾಗ ಮರ್ಯಾದೆ ಕಳ್ಯಾಕು ಬೇಡ.
ಬ್ಯಾಡ ಅಲ್ಲ, ನೀವು ಗಂಟು ಬೀಳ್ಸ್ಕೊಂಡ್ರೆ ಅವ್ರು ಬೀಳ್ತಾರ ಮಕ್ಕಳು. ನೀ ಸಣ್ಣ ಕೊಳ್ಳಿಲ್ಲ, ನೀ ಬಿಗಿದ್ದಂತ್ರ ಅವ ಯಾಕೆ ಬರ್ತಿದ್ದ?
ಚಲೋ, ನಿಂದು ಮಾತು ಬರೋಬರ್ ಐತಿ.
ಏನ್ ಬರೋಬ್ಬರಿ ಐತಿ. ಅದಕ್ಕಂತ ನಾ ತಿಳ್ಕೊಂಡ್ ಕ್ಯಾಸ್ ನಾವು IB ಕ್ಲಾಸ್ನಾಗ ಟೆಂಟ್ ಹಾಕ್ಬಿಟ್ಟಿವಿ, ಇಂಥ ನನ್ನ ಮಕ್ಳು ಬರ್ತಾರಂತಂದು.
ಅಂತೂ ಇವನ ಸಲುವಾಗಿ ನನಗಂತೂ ಸಾಕ್ ಸಾಕಾಗೋಗತ್ ನೋಡ. ಚಂದ್ರು, ಏನ್ದಿದ್ರು ನೀನ್
ನುಂಗ್ ಬೇಡ, ಹೊರಗೆ ಹೋಗೋದು ನುಂಗದು ಮಾತಾಡೋದು ಏನ್ ಬೇಡ. ನೀ ಮೌನ ನಮ್ DC ಹೊಟ್ಟಿ ಬೆಳ್ಸಂಗ್ ಬೆಳ್ಕೊಂಡ್ಬಿಟ್ಟಿದಿ, ಹೋಗಿ ಅವನು ಲಾಭ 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 ಅಂತ ಹೋಗೋಂತ ಕುಂದ್ರು.
ಬರ್ಲಿ ಬರ್ಲಿ ಬರ್ಲಿ, ಅವನ್ನ ಕರ್ಕೊಂಡು ಹೋಗಿ ಎಲ್ಲರ ಚಾದ ಅಂಗಡಿಯಾಗ ದುಡ್ಲಿಕ್ಕೆ ಇಟ್ಟು ಅದನ್ನೆಲ್ಲ ರೊಕ್ಕ ಮುಟ್ಟಿಸ್ತಾನ, ತಲೆ ಕೆಡಿಸ್ಕೊ.
ಹಾ, ರೊಕ್ಕ ಮುಡ್ಸಿ ನಿಮ್ ಕಾಕ ಅಳವ ಅವಾಗ ಯಾಕೆ ಕೊಡ್ತಿದ್ದಿ? ನನ್ನ ಮಗಳಂತೂ ಒಪ್ಕೊಂಡ್ಬಿಟ್ಟನವ.
ಒಳ್ಳೆ ಗಂಟು ಬಿದ್ದಾನಪ್ಪ ಚಂದ್ರು ನನ್ನ ಪಾಲಿಗೆ.
ಮತ್ ಏನ್ ಹೇಳಿದ, ನೀ ಸಣ್ಣ ಕೊಟ್ಟಲೆ ಬೀಳ್ತಾನ, ಮತ್ತೆ ಹೊಳ್ಳ ಮಳ ಅಲ್ಲಿಗೆ ಹೋಗ್ತೀನ.
ಮುಂದೆ ಹೆಂಗ ಈಗ ನನಗಂತಿ?
ಮುಂದೆ ಹೆಂಗಂದ್ರ ಅವ್ನ ಮುಂದೆ ಹೋಗಿ ಲಾಭ ಲಾಭ ಹೋಗುವಂತ ಅದನ್ನು ಹೇಳಿ.
ಈಗ ಹೆಂಗ ಮಾಡೋದು ಅದನ್ನ?
ಹೆಂಗ ಮಾಡ್ದಂತ ಏನಿಲ್ಲ, ಸೀದಾ ಹೋಗೋಣ.
ಹಾ ಹಾ, ಎಲ್ಲಿ?
ಇಲ್ಲ IB ಕ್ಲಾಸ್ನಾಗ ಹೋಗ್ಬಿಡುನು.
ಹಾ, ಹೋಗಿ.
ಅಲ್ಲೇ ಹೋಗಿ ಕ್ಯಾಸ್ ಅವ್ರು ನಿಮ್ಮ ಅಪ್ಪಗೆ ಹೇಳ್ಬಿಡು, ತಾಳಿ ಕಟ್ಕೊಂಡ್ ಕ್ಯಾಸ್ ಹೋಗ್ಬಿಡೋನು ಸುಮ್ಮನೆ ಇದನ್ನ ಅಂತ ಇದು ಬೇಡ ಬೇಡ.
ಅಂದ್ರ ಈ ಹೊಟ್ಟೆ ಉಬ್ಬಿದಕ್ಕ ನಾನು ಬಸ್ರ ಗಿಸ್ರ ಅದಿನ ಹೆಂಗ ಮತ್ತ?
ತಗೋರಿ ಹೊಡ್ತಾನ ನೋಡ್ರಿ, ಯಾರು ಅನುಭವಸ್ರ ಅದ್ರಿ ಇದ್ರಾಗ? ಈಗ ಆಕಾರ ನೋಡಿದ್ರಿ ಏನ್ ಅನ್ಸತ್ರಿ? ಹಾ, ಅಲ್ಲೋ ಮಳಿ ಆತಂದ್ರ ಕಿರಿ ತುಂಬಲಾರ್ದ ಇರುತ್ತ ಅದು? ಹಾ, ದೋರ ಪ್ರವಾಹ ಬಂತಂದ್ರ ಹಾಳ ತುಂಬ ಕ್ಯಾಸ್ ಹೊಳೆ ಆದ್ರ ನೀರ್ ಬರ್ಲಾರ್ದ ಇರುತ್ತ ಅದ? ಹಂಗ ನಿನ್ ಹಾಲಿಗೆ ಹೆಪ್ಪ ಹಾಕಿದ ಮೊಸರಾಲಾರ್ದ ಇರ್ತನ?
ಅಂದ್ರ ಇದು ಗ್ಯಾರಂಟಿನ?
ಗ್ಯಾರಂಟಿ ಅಂತ ಕೇಳಬೇಡ, ನಮ್ ಶೂಟಿಂಗ ಹಂಗ.
ಗ್ಯಾರಂಟಿ.
ಒಮ್ಮೆ ತಡೋ ಮಳಿ ಬೀಳ್ಬಾರ್ದ ಬಿತ್ತು, ಹೆಂಗ ಹೊಳೆ ಆಲೋರು ಈ ಸುತ್ತಮುತ್ತ ಹೊಳ್ಯಾಗ ಮಲಪ್ರಭಾ ನದಿ ಬರ್ತಲ್ಲ, ಹಂಗತೆ ನಮ್ ಶೂಟಿಂಗ್.
ಹಾ,
ಒಮ್ಮೆ ಗ್ಯಾರಂಟಿ ಅಂತ ಕೇಳಂಗಿಲ್ಲ, ಫಿಕ್ಸ್. ಅವತ್ತ ಡೇಟ್ ಬರ್ದಿಟ್ಕೊಂಡ್ಬಿಡ್ಬೇಕು. ಇವತ್ತಿದ್ದ 9 ತಿಂಗಳ ತನ.
ಮತ್ತ ಮುಂದೆ ಹೆಂಗ ಈಗ ನನ್ ಗತಿ?
ಮುಂದೆ ಹೆಂಗಂದ್ರೆ ತಕತಯ್ಯ.
ಹಂಗಲ್ಲೋ, ಹೆಂಗಾರ ಮಾಡಿ ತೆಗೆದು ಹೊರಗ್ ಬಿಡೋದು ಇದಕ್ಕ.
ಒಗಿಬೇಡ ಮಾರ, ದ್ವಾರ ಹಾಕಿ ಮತ್ತೆ ಎದ್ ಬಂದ್ ಮಾತಾಡಕ್ ಶುರು ಮಾಡ್ತದ.
ತೆಗೆದು ಹೋಗೋದ್ ಬಿಡೋದು
ಬಡ ಬಡ ತಕತೈ ಮಾಡ್ಕಾಸ್ ಹೋಗ್ಬಿಡು ಬಾ, ನಿಮ್ಮ ಅಪ್ಪಗೆ ಹೇಳಿ ಕ್ಯಾಸ್ ಮದ್ವೆ ಮಾಡಂತ ಹೇಳ.
ನೋಡ. ನಮ್ಮಪ್ಪಗೆ ಹೇಳೋದೊಂದು ಮಾತು ಹೇಳ್ತೀನಿ, ನಮ್ಮಪ್ಪ ಒಪ್ಪದ ಚಲೋ, ಇಲ್ಲ ಅಂದ್ರ ನಾನೆಲ್ಲರ ತುಂಗಭದ್ರ ಡ್ಯಾಮ್ ಹಾರಿ ಸತ್ತು ಬಿಡ್ತೀನಿ.
ಬ್ಯಾಡ ಮಾರಾಯ, ಬ್ಯಾಡ, ನೀ ಹೇಳೋದು ಬೇಡ. ನೀ ಹೇಳಕತ್ತಿದ್ರು ಒಂಥರ ಒಂದ್ ನಮೂನೆ ಆಗತ್ತೆ ನಮ್ಗೆ. ಹೆಣ್ಮಕ್ಳ ಹತ್ರ ಭಾಳ ತ್ರಾಸ ಆಗತ್ರಿ ನಮ್ಗ. ಅದಕ್ಕ ಎಲ್ಲ ನಾ ಎಲ್ಲ ಸುಧಾರಿಸ್ಕೊಂಡ್ ಎಲ್ಲ ಮಾಡ್ತೀನಿ ಬಾ.
ಬಾ, ಹಂಗ ಹೋಗೋಣ ಬಾ.
ಏ ಸಾಧ್ಯನೇ ಇಲ್ಲಪ್ಪ, ಎಷ್ಟು ಗೊತ್ತಾಗ್ತದ ಏನ್ ತಾನೆ ಏನ್ ಕತ್ತಿ?